ಇಂದು ಅಕ್ಟೋಬರ್ ಒಂದನೇ ತಾರೀಕು ಬುಧವಾರ. ಈ ದಿನ ಮಹಾನವಮಿ ಆಯುಧ ಪೂಜೆ. ನವರಾತ್ರಿಯ ಒಂಬತ್ತನೇ ದಿನವನ್ನು ಮಹಾನವಮಿ ಎಂದು ಆಚರಿಸಲಾಗುತ್ತೆ. ಈ ದಿನ ರಾತ್ರಿ ಮಲಗುವ ಮುನ್ನ ಬೀರುವಿನ ಕೆಳಗಡೆ ಈ ಒಂದು ವಸ್ತುವನ್ನು ಇಟ್ಟು ಮಲಗಿ. ಬೀರುವಿನ ಕೆಳಗೆ ಇದನ್ನು ಇಡೋದ್ರಿಂದ ಸರ್ವ ದಾರಿದ್ರ್ಯ ದೋಷಗಳು ನಿವಾರಣೆ ಆಗುತ್ತೆ. ಮುಖ್ಯವಾಗಿ ಹಣಕಾಸಿಗೆ ಬಂದಿರುವಂಥ ಸಮಸ್ಯೆಗಳು ದೂರವಾಗುತ್ತೆ, ಧನಾಭಿವೃದ್ಧಿ ಆಗುತ್ತೆ, ನಾನಾ ಮೂಲಗಳಿಂದ ಧನಾಗಮನವಾಗುತ್ತೆ, ಋಣಬಾಧೆಗಳು ತೀರುತ್ತೆ ಅಂತಲೇ ಹೇಳಲಾಗತ್ತೆ. ಯಾರಿಗಾದರೂ ಹಣವನ್ನು ಕೊಟ್ಟು ಹಣ ನಿಮ್ಮ ಕೈಗೆ ತಲುಪ್ತಾ ಇಲ್ಲ ಅಂದ್ರೂ ಕೂಡ ಆ ಹಣವೂ ಕೂಡ ಶೀಘ್ರವಾಗಿ ನಿಮಗೆ ಬರುವಂತಾಗತ್ತೆ. ಯಾವುದಾದ್ರೂ ಆಸ್ತಿ ಪಾಸ್ತಿಗಳ ವಿವಾದವಿದ್ದಂತಲ್ಲಿ ಅದು ಕೂಡ ನಿವಾರಣೆ ಆಗುತ್ತೆ. ಒಟ್ಟಾರೆಯಾಗಿ ಹೇಳಬೇಕಂದ್ರೆ ನಮಗಿರುವಂತಹ ದೋಷಗಳನ್ನೆಲ್ಲ, ಮುಖ್ಯವಾಗಿ ಹಣಕಾಸಿಗೆ ಬಂದಿರುವ ದೋಷಗಳನ್ನು ನಿವಾರಣೆ ಮಾಡಿ ಅದೃಷ್ಟವನ್ನು ತರುವಂತಹ ಒಂದು ಅದ್ಭುತವಾದಂಥ ಪರಿಹಾರ ಅಂತ ನಮಗೆ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಈ ದಿನ ಬುಧವಾರ ಆಗಿದೆ. ಈ ದಿನ ಈ ಒಂದು ಪರಿಹಾರವನ್ನು ಮಾಡ್ಕೊಳ್ಳೋದಕ್ಕೆ ಅತ್ಯಂತ ಸೂಕ್ತವಾದಂತಹ ದಿನ. ರಾತ್ರಿ ಮಲಗುವ ಮುನ್ನ ಬೀರುವಿನ ಕೆಳಗಡೆ ಇದನ್ನು ರಹಸ್ಯವಾಗಿ ಇಡೋದ್ರಿಂದ ಖಂಡಿತವಾಗಿಯೂ ಅಖಂಡ ರಾಜಯೋಗ ನಿಮ್ಮದಾಗುತ್ತೆ. ಮುಖ್ಯವಾಗಿ ಹಣದ ವೃದ್ಧಿ ಆಗೋದ್ರಿಂದ ಕಷ್ಟಗಳೆಲ್ಲವೂ ಕೂಡ ದೂರವಾಗುತ್ತೆ. ಋಣಬಾಧೆ, ಸಾಲ ಬಾಧೆಗಳಿಂದ ಮುಕ್ತಿಯನ್ನು ಹೊಂದುತ್ತೀರಾ ಅಂತಲೇ ಹೇಳಲಾಗುತ್ತೆ. ಈ ದಿನ ಸಡ ಸಡಗರ ಸಂಭ್ರಮದಿಂದ ಸರ್ವರೂ ಕೂಡ ಆಯುಧ ಪೂಜೆಯನ್ನು ಮಾಡುವಂಥದ್ದು. ಅದರಲ್ಲೂ ನಮ್ಮ ಹಿಂದೂ ಧರ್ಮದಲ್ಲಿ ಆಯುಧ ಪೂಜೆ, ದಸರಾ ಹಬ್ಬ ಅಂದ್ರೆ ವಿಶೇಷವಾಗಿ ನವರಾತ್ರಿಯನ್ನು ಆಚರಿಸಿ ದಸರಾ ಹಬ್ಬವನ್ನು ಆಚರಿಸ್ತೀವಿ. ಈ ಆಯುಧ ಪೂಜೆಯ ದಿನ ಅಂದರೆ ಮಹಾನವಮಿಯ ದಿನ ಎಲ್ಲರೂ ಕೂಡ ಆಯುಧಗಳನ್ನು ಶುಭ್ರಗೊಳಿಸ್ಕೊಂಡು, ಮನೆಯನ್ನೆಲ್ಲ ಶುಭ್ರಗೊಳಿಸ್ಕೊಂಡು ದುರ್ಗಾದೇವಿಗೆ ಪೂಜೆಯನ್ನು ಮಾಡಿ ಮನೆಯಲ್ಲಿರುವಂಥ ಆಯುಧಗಳಿಗೆಲ್ಲ ಪೂಜೆ ಪುನಸ್ಕಾರಗಳನ್ನು ಮಾಡುವಂತಹ ಒಂದು ಶುಭ ದಿನ. ಈ ದಿನದಿಂದ ಮಾಡುವಂತಹ ಕಾರ್ಯಗಳು ಖಂಡಿತವಾಗಿ ನಿಮಗೆ ಅದ್ಭುತವಾದಂಥ ಫಲವನ್ನು ಕೊಡುತ್ತೆ, ದುರ್ಗಾದೇವಿ ಅನುಗ್ರಹವನ್ನು ತಂದು ಕೊಡುವಂಥದ್ದು. ಹಾಗಾಗಿ ಈ ಪ್ರಕಾರದಲ್ಲಿ ಮಾಡ್ಕೊಳ್ಳಿ. ಅದರ ಜೊತೆಗೆ ರಾತ್ರಿ ಮಲಗುವ ಮುನ್ನ ರಹಸ್ಯವಾಗಿ ಒಂದು ಪರಿಹಾರವನ್ನು ಮಾಡ್ಕೊಳ್ಳಿ. ಜೀವನದಲ್ಲಿ ಸಾಕಷ್ಟು ಸಮಸ್ಯೆಗಳು ಅನ್ನೋದು ಇದ್ದೇ ಇರುತ್ತೆ. ಅದರಲ್ಲೂ ಮುಖ್ಯವಾಗಿ ಹಣಕಾಸಿನ ಸಮಸ್ಯೆಗಳು ಬಂತು ಅಂದರೆ ಸಾಕಷ್ಟು ಜೀವನದಲ್ಲಿ ನೊಂದೋಗ್ಬಿಡ್ತೀವಿ, ಮಾನಸಿಕವಾಗಿ ಕುಗ್ಗಿ ಹೋಗ್ಬಿಡ್ತೀವಿ. ವ್ಯಾಪಾರ ವಹಿವಾಟುಗಳನ್ನೇನಾದರೂ ಲಾಸ್ ಆಗ್ತಾಯಿದೆ, ವೃತ್ತಿ ಜೀವನದಲ್ಲಿ ನೆಮ್ಮದಿ ಇಲ್ಲ, ಒಂದು ಪ್ರಮೋಷನ್ ಆಗ್ತಾ ಇಲ್ಲ, ಒಳ್ಳೆ ಕೆಲಸ ಕೈಯಲ್ಲಿ ಸಿಗ್ತಾ ಇಲ್ಲ, ಕಷ್ಟದ ಮೇಲೆ ಕಷ್ಟ ಬರ್ತಾ ಇದೆ, ಸಾಲ ಬಾಧೆಗಳಾಗ್ತಾದೆ, ಮನೆಯಲ್ಲಿ ದುಡಿದು ತಂದ ಹಣ ನಿಲ್ತಾ ಇಲ್ಲ, ಅನಾವಶ್ಯಕ ಖರ್ಚುಗಳು ಹೆಚ್ಚಾಗ್ತಾದೆ ಅಂದರೆ ಈ ಪರಿಹಾರ ಅದ್ಭುತವಾಗಿ ನಿಮಗೆ ಕೆಲಸವನ್ನ ಮಾಡುವಂಥದ್ದು. ರಾತ್ರಿ ಸಮಯದಲ್ಲಿ ಈ ಪರಿಹಾರವನ್ನ ನೀವು ಮಾಡ್ಕೋಬೇಕು. ಅಂದು ಇಂತಹ ಅದ್ಭುತ ದಿನಗಳಲ್ಲಿ ಮಾಡ್ಕೊಳ್ಳುವಂಥ ಪರಿಹಾರ ಅದೃಷ್ಟವನ್ನ ತಂದು ಕೊಡುತ್ತೆ ಅಂತ ನಮಗೆ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಹಾಗಾಗಿ ಈ ದಿನ ನೀವು ಈ ನವಮಿ ತಿಥಿ ಏನಿದೆ, ಮಹಾನವಮಿ ದಿನ, ಆಯುಧ ಪೂಜೆ ದಿನ ಮತ್ತು ವಿಜಯದಶಮಿ ದಿನ ಕೂಡ ಇದನ್ನ ಮಾಡ್ಕೊಳ್ಬೋದು. ಬುಧವಾರ ಗುರುವಾರ ಎರಡೂ ದಿನ ಕೂಡ ಅದ್ಭುತವಾದಂತಹ ದಿನ. ಈ ಎರಡೂ ದಿನದಲ್ಲೂ ಕೂಡ ನೀವು ಮಾಡ್ಕೊಳ್ಬಹುದು. ಈ ದಿನ ರಾತ್ರಿ ನೀವು ಖಂಡಿತವಾಗಿ ಪರಿಹಾರವನ್ನ ಮಾಡ್ಕೊಳ್ಳಿ. ಮರುದಿನ ಬೆಳಗ್ಗೆ ನಿಮಗೆ ಸಾಕಷ್ಟು ಒಂದು ಒಳ್ಳೆಯ ಫಲಿತಾಂಶವನ್ನು ನೋಡ್ತೀರಾ. ಮನೆಯಲ್ಲಿ ಒಂದು ಸಂತೃಪ್ತ ಜೀವನ ಉಂಟಾಗುತ್ತೆ, ಸಮಾಧಾನವಾಗಿರುತ್ತೆ, ಮಾನಸಿಕ ನೆಮ್ಮದಿ ನಿಮಗೆ ದೊರಕುತ್ತೆ, ಕಷ್ಟಗಳೆಲ್ಲವೂ ಕೂಡ ದೂರವಾಗ್ತಾ ಹೋಗುತ್ತೆ. ಒಟ್ಟಾರೆಯಾಗಿ ಹೇಳ್ಬೇಕಂದ್ರೆ ಅದ್ಭುತವಾದಂಥ ಪರಿಹಾರ ಅಂತಾನೆ ಹೇಳಲಾಗುತ್ತೆ. ಇನ್ನು ಹಣ ಇಡುವಂಥ ಬೀರು ಅಂದರೆ ಅದು ಲಕ್ಷ್ಮಿಯ ಸ್ವರೂಪ. ನಾವು ಬೀರನ್ನ ಎಷ್ಟು ಚೆನ್ನಾಗಿ ಇಟ್ಕೋತೀವಿ ಅಷ್ಟು ನಮಗೆ ಹಣಕಾಸು ಲಭಿಸುತ್ತೆ, ಧನಾಭಿವೃದ್ಧಿ ಆಗುತ್ತೆ ಅಂತಾನೆ ಹೇಳಲಾಗುತ್ತೆ. ಇನ್ನು ಆಯುಧ ಪೂಜೆ ಆಗಿರೋದ್ರಿಂದ ಈ ದಿನ ಕೂಡ ಕೂಡ ಬೀರುವನ್ನೆಲ್ಲ ಚೆನ್ನಾಗಿ ಶುಭ್ರಗೊಳಿಸ್ಕೊಂಡು ಅದಕ್ಕೆ ಅರಿಶಿಣ ಕುಂಕುಮದ ಬೊಟ್ಟುಗಳನ್ನು ಇಟ್ಕೊಳ್ಬೇಕಾಗತ್ತೆ. ಈ ದಿನ ನೀವು ಬೀರುವಿನ ಮೇಲೆ ಶುಭ ಲಾಭ ಅಂತ ಬರೆಯೋದನ್ನ ಮರಿಬೇಡಿ. ಶುಭ ಲಾಭ ಅಂತ ಬೀರುವಿನ ಮೇಲೆ ಬರೋದ್ರಿಂದ ಬರೆಯೋದ್ರಿಂದ ಹಣಕಾಸಿನ ವೃದ್ಧಿ ಆಗುತ್ತೆ. ಅರಿಶಿಣದಿಂದ ಶುಭ ಲಾಭ ಅಂತ ಬರೆದು ಅದರ ಮೇಲೆ ಕುಂಕುಮದ ಬೊಟ್ಟುಗಳನ್ನು ಇಟ್ಕೊಂಡು ನೋಡಿ, ಖಂಡಿತ ಒಳಿತನ್ನ ಕಂಡುಕೊತೀರಾ. ಹಾಗೆ ಬೀರುವನ್ನು ಶುಭ್ರ ಮಾಡಿಕೊಂಡಂತಹ ಸಂದರ್ಭದಲ್ಲಿ ಬೀರುವಿನ ಒಳಗೆ ಹಣ ಇಡುವಂತಹ ಜಾಗದಲ್ಲಿ ಒಂದು ಪೇಪರಲ್ಲಿ ಕೆಂಪು ಬಣ್ಣದಿಂದ ಕುಬೇರ ರಂಗೋಲಿಯನ್ನ ಬರೆದು ಅದರ ಮೇಲೆ ಐದು ರು ನಾಣ್ಯ, ಅದರ ಜೊತೆಗೆ ಐದು ಲವಂಗ, ಐದು ಏಲಕ್ಕಿಯನ್ನು ಕೂಡ ಇಡೋದ್ರಿಂದ ಖಂಡಿತವಾಗಿ ಧನಾಭಿವೃದ್ಧಿ ಆಗುತ್ತೆ. ನೀವು ಈ ಪ್ರಕಾರದಲ್ಲಿ ಈ ದಿನ ನೀವು ಪೂಜೆ ಮಾಡುವಾಗ ಇದನ್ನ ಮಾಡ್ಕೊಂಡು ಪೂಜೆ ಮಾಡಿದ್ರಿ ಅಂದರೆ ಖಂಡಿತ ಹಣಕಾಸಿನ ವೃದ್ಧಿ ಆಗುತ್ತೆ ಸ್ನೇಹಿತರೆ, ತಪ್ಪದೆ ಮಾಡ್ಕೊಳ್ಳಿ. ಹಾಗೆ ಅದೇ ರೀತಿಯಲ್ಲಿ ರಾತ್ರಿ ರಹಸ್ಯವಾಗಿ ಪರಿಹಾರವನ್ನು ಮಾಡ್ಕೊಳ್ಳಿ. ಯಾಕಂದ್ರೆ ಪರಿಹಾರವನ್ನು ಮಾಡ್ಕೋತಾ ಇದ್ದೀರ ಅಂದರೆ ಯಾರಿಗೂ ಗೊತ್ತಾಗ್ದಂಗೆ ರಹಸ್ಯವಾಗಿ ಮಾಡ್ಕೊಳ್ಬೇಕಾಗತ್ತೆ. ಮನೆಯಲ್ಲಿರುವಂತಹ ಯಾರಿಗೂ ಗೊತ್ತಾಗ್ದಂಗೆ ಇದನ್ನ ಮಾಡ್ಕೊಳ್ಳಿ. ಬೀರುವಿನ ಕೆಳಗೆ ಯಾರೂ ನೋಡೋದಿಕ್ಕೆ ಬರೋದಿಲ್ಲ, ಹಾಗಾಗಿ ರಹಸ್ಯವಾಗಿ ಇದನ್ನು ನೀವು ಮಾಡ್ಕೊಳ್ಬೋದು. ಬೀರುವಿನ ಕೆಳಗೂ ಕೂಡ ಮಾಡ್ಕೊಳ್ಬೋದು. ಕೆಳಗಡೆ ಇತ್ತೀಚೆಗೆ ದಿನಗಳಲ್ಲಿ ಕಬೋರ್ಡ್ಗಳಿರುತ್ತೆ, ಕೆಳಗಡೆ ಬೀರುವಿನ ಕೆಳಗಡೆ ಇಟ್ಕೊಳ್ಳೋದಕ್ಕಾಗಲ್ಲ ಅಂದರೆ ಅದರ ಮೇಲೆ ಕಬೋರ್ಡ್ ಮೇಲೆ ಕೂಡ ಇದನ್ನ ಇಟ್ಕೊಳ್ಬಹುದು ಅಂತಾರೆ ನಮಗೆ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ಹಾಗಾಗಿ ಈ ಪ್ರಕಾರದಲ್ಲಿ ಮಾಡ್ಕೊಳ್ಳಿ. ಒಟ್ಟಾರೆಯಾಗಿ ಈ ದಿನ ಶುಭ ದಿನ ಆಗಿರೋದ್ರಿಂದ ಈ ಒಂದು ಮಹಾನವಮಿ ದಿನ ಮಾಡ್ಕೊಳ್ಬೋದು ಮತ್ತು ವಿಜಯದಶಮಿ ಕೂಡ ನೀವು ದಿನ ಕೂಡ ನೀವು ಮಾಡ್ಕೊಳ್ಬೋದು. ಎರಡೂ ದಿನ ಕೂಡ ಈ ಒಂದು ತಂತ್ರಗಳನ್ನು ಮಾಡ್ಕೊಳ್ಳೋದಕ್ಕೆ, ಪರಿಹಾರಗಳನ್ನು ಮಾಡ್ಕೊಳ್ಳೋದಕ್ಕೆ ಅದ್ಭುತವಾದಂತಹ ದಿನ ಅಂತ ನಮಗೆ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ಹಾಗಾಗಿ ಈ ಪ್ರಕಾರದಲ್ಲಿ ನೀವು ಮಾಡ್ಕೊಳ್ಳಿ. ಇದಕ್ಕೆ ಮುಖ್ಯವಾಗಿ ಏನೂ ಇಲ್ಲ ಸ್ನೇಹಿತರೆ, ಒಂದು ಬಿಳಿದಾದಂತಹ ಒಂದು ಕಾಗದವನ್ನು ತೆಗೆದುಕೊಳ್ಳಿ. ಕಾಗದದ ಮೇಲೆ ಯಾವುದೇ ರೀತಿಯಾಗಿ ಒಂದು ಏನೋ ಒಂದು ಲೈನ್ ಆಗಲಿ ಚುಕ್ಕಿ ಆಗಲಿ ಬರ್ದಿರಬಾರ್ದು. ಆ ರೀತಿಯಾದಂಥ ಒಂದು ಬಿಳಿ ಕಾಗದವನ್ನು ತೆಗೆದುಕೊಳ್ಳಿ. ಅದರ ಜೊತೆಗೆ ಕೈಯಲ್ಲಿ ಒಂದು ಇಡೀ ಉಪ್ಪನ್ನು ತೆಗೆದುಕೊಳ್ಳಿ. ಇದಕ್ಕೆ ಒಂದು ಇಡೀ ಉಪ್ಪು ಈ ಪರಿಹಾರಕ್ಕೆ ಅಂತಾನೆ ನೀವು ಉಪ್ಪನ್ನ ಸಪ್ರೇಟಾಗಿ ನೀವು ತಂದಿಟ್ಕೊಳ್ಳಿ. ಒಂದು ಹಿಡಿ ಉಪ್ಪನ್ನು ಇದರಲ್ಲಿ ತೆಗೆದಿಟ್ಕೊಳ್ಳಿ. ಕೈಯಲ್ಲಿ ತೆಗೆದಿಟ್ಕೊಂಡ್ಬಿಟ್ಟು ಸಂಕಲ್ಪಪೂರ್ವಕವಾಗಿ ಹೇಳ್ಕೋಬೇಕಾಗತ್ತೆ, ಈ ಒಂದು ಪರಿಹಾರವನ್ನು ನನ್ನ ಹಣಕಾಸಿನ ವೃದ್ಧಿಗಾಗಿ ಮಾಡ್ಕೋತಾ ಇದ್ದೀನಿ. ನಮ್ಮ ಮನೆಯಲ್ಲಿರುವಂಥ ದಾರಿದ್ರ್ಯವನ್ನು ನಿವಾರಣೆ ಮಾಡು, ಹಣ ವೃದ್ಧಿ ಆಗಬೇಕು, ಸದಾಕಾಲ ಬೀರುವಿನಲ್ಲಿ ಹಣ ತುಂಬಿ ತುಳುಕ್ಬೇಕು. ಹಣಕಾಸಿಗೆ ಸಂಬಂಧಪಟ್ಟಂಗೆ ಯಾವುದೇ ರೀತಿಯ ತೊಂದರೆಗಳಾಗಿದ್ರೂ ಕೂಡ, ಯಾವುದೇ ದೋಷಗಳಿದ್ರೂ ಕೂಡ, ಕೆಲವೊಮ್ಮೆ ಹಣದ ದೋಷಗಳಾಗುವಂಥದ್ದಿರುತ್ತೆ. ಹಣವನ್ನು ಎಲ್ಲಂದ್ರಲ್ಲಿ ಇಟ್ಬಿಡೋದು, ಹಾಸಿಗೆ ಮೇಲೆ ಇಡುವಂಥದ್ದು, ಹಣಕ್ಕೆ ಮರ್ಯಾದೆ ಕೊಡದೇ ಇರುವಂಥದ್ದು, ಹಾಗೆ ಎಲ್ಲಂದ್ರಲ್ಲಿ ಬಿಸಾಕ್ಬಿಡೋದು, ಎಡಗೈಯಲ್ಲಿ ತೆಗೆದು ಎಲ್ಲೋ ಇಟ್ಬಿಡೋದು, ಈ ರೀತಿ ಎಲ್ಲ ಮಾಡಬಾರ್ದು. ಹಣಕ್ಕೆ ನಾವು ಮರ್ಯಾದೆ ಕೊಟ್ಟರೆ ಹಣ ಖಂಡಿತವಾಗ್ಲೂ ನಮಗಿರುತ್ತೆ, ನಮ್ಮ ಬಳಿ ಇರುತ್ತೆ. ಮುಖ್ಯವಾಗಿ ಹಣವನ್ನು ಪ್ರೀತಿಸ್ಬೇಕು ಅಂತಲೇ ಹೇಳಲಾಗುತ್ತೆ. ಹಣವನ್ನು ನೀವು ಎಷ್ಟು ಪ್ರೀತಿಸಿ ಎಷ್ಟು ಚೆನ್ನಾಗಿ ಇಟ್ಕೋತೀರ ಅಷ್ಟು ಹಣ ನಿಮಗೆ ಸಮೃದ್ಧಿಯಾಗಿ ನಿಮ್ಮ ಕೈಯಲ್ಲಿ ಇರುತ್ತೆ, ಲಕ್ಷ್ಮಿ ಅನುಗ್ರಹಿಸ್ತಾಳೆ ಅಂತಲೇ ಹೇಳಲಾಗುತ್ತೆ. ಹಾಗಾಗಿ ಒಂದಷ್ಟು ದೋಷಗಳಿದ್ದಂಥ ಸಂದರ್ಭದಲ್ಲಿ ಆ ದೋಷಗಳು ನಿವಾರಣೆ ಆಗುತ್ತೆ. ಹಾಗಾಗಿ ಒಂದು ಹಿಡಿ ಉಪ್ಪನ್ನು ತೆಗೆದುಕೊಂಡು ಸರ್ವ ದೋಷಗಳು ನಿವಾರಣೆ ಆಗಲಿ, ಹಣ ವೃದ್ಧಿ ಆಗಲಿ, ಋಣ ಬಾಧೆಗಳು ತೀರ್ಲಿ, ಸಾಲ ಬಾಧೆಗಳು ತೀರ್ಲಿ, ನಮ್ಮ ಮನೆಗೆ ಬಂದಿರುವಂಥ ದೋಷಗಳೆಲ್ಲವೂ ಕೂಡ ಸಂಪೂರ್ಣವಾಗಿ ನಿವಾರಣೆ ಆಗಲಿ ಅಂತೇಳಿ ಆ ಒಂದು ಪೇಪರ್ ಮೇಲೆ ಈ ಒಂದು ಕಲ್ಲುಪ್ಪು, ಒಂದು ಹಿಡಿ ಕಲ್ಲುಪ್ಪನ್ನು ನೀವು ಹಾಕಬೇಕಾಗುತ್ತೆ. ಅದರ ಜೊತೆಗೆ ಸ್ವಲ್ಪ ಅರಿಶಿಣ ಮತ್ತು ಕುಂಕುಮ. ಅರಿಶಿಣ ಕುಂಕುಮ ಅನ್ನೋದು ಮಂಗಳಕರವಾದಂಥ ವಸ್ತುಗಳು, ದೈವಾನುಗ್ರಹವನ್ನು ತಂದು ಕೊಡುವಂಥದ್ದು. ಅರಿಶಿಣ ಕುಂಕುಮವನ್ನು ಹಾಕಬೇಕಾದ್ರೆ ಲಕ್ಷ್ಮಿ ಅನುಗ್ರಹವಾಗಲಿ, ದೈವಾನುಗ್ರಹವಾಗಲಿ, ನಮ್ಮ ಮನೆಯಾಗಿರುವ ಕಷ್ಟಗಳೆಲ್ಲ ನಿವಾರಣೆ ಆಗಲಿ ಅಂತೇಳಿ ಆ ಉಪ್ಪಿನ ಮೇಲೆ ಸ್ವಲ್ಪ ಅರಿಶಿಣ ಮತ್ತು ಸ್ವಲ್ಪ ಕುಂಕುಮವನ್ನು ಹಾಕಬೇಕಾಗುತ್ತೆ. ಅದರ ಜೊತೆಗೆ ಈ ದಿನ ನವಮಿ ಆಗಿರೋದ್ರಿಂದ ಒಂಬತ್ತು ಲವಂಗವನ್ನು ತೆಗೆದುಕೊಳ್ಳಿ. ಒಂಬತ್ತು ಲವಂಗವನ್ನು ತೆಗೆದುಕೊಂಡು ಆ ಒಂದು ಉಪ್ಪಿನ ಮೇಲೆ ಹಾಕಿ. ಒಂಬತ್ತು ಲವಂಗವನ್ನು ತೆಗೆದುಕೊಂಡು ಕೈಯಲ್ಲಿ ಹಿಡಿದುಕೊಂಡು ನಮ್ಮ ಮನೆಗೆ ಬಂದಿರುವ ಕಷ್ಟಗಳೆಲ್ಲ ನಿವಾರಣೆ ಆಗಲಿ, ಹಣ ವೃದ್ಧಿ ಆಗಲಿ, ವಿಪರೀತ ಧನ ಪ್ರಾಪ್ತಿ ಆಗಲಿ, ಯಾವುದೇ ಕೆಲಸ ನಾವು ಕೈ ಇಟ್ಟರು ಕೂಡ ಅಲ್ಲಿ ಯಶಸ್ಸು ಕಾಣುವಂತೆ ಮಾಡು. ಹಣಕಾಸು ಏನಾದರೂ ಅಡೆತಡೆ ಆಗಿದೆ ಅಂದರೆ ಹಣಕಾಸು ನಮ್ಮ ಮನೆಗೆ ಸರಾಗವಾಗಿ ಬರುವಂತೆ ಮಾಡು. ಅನಾವಶ್ಯಕ ಖರ್ಚುಗಳೆಲ್ಲ ನಿವಾರಣೆ ಆಗಲಿ ಅಂತ ಹೇಳ್ಕೊಂಡು ಆ ಒಂಬತ್ತು ಲವಂಗಗಳನ್ನು ಆ ಕಲ್ಲುಪ್ಪಿನ ಮೇಲೆ ಹಾಕೊಳ್ಳಿ. ಇಷ್ಟೇ ಸ್ನೇಹಿತರೆ, ಇಷ್ಟೇ ಪದಾರ್ಥಗಳು ಬೇಕಾಗಿರೋದು, ಬೇರೆ ಏನು ಎಕ್ಸ್ಟ್ರಾ ಇದ್ರ ಮೇಲೆ ಮಾಡ್ಕೊಳ್ಳುವಂಥದ್ದು ಏನೂ ಇಲ್ಲ. ಇಷ್ಟನ್ನು ಮಾತ್ರ ಮಾಡ್ಕೊಳ್ಳಿ. ಈ ಒಂದು ಉಪ್ಪು ಮತ್ತು ಈ ಒಂದು ಪದಾರ್ಥಗಳೇನಿದೆ ಇಷ್ಟು ಪದಾರ್ಥಗಳನ್ನು ಬೀರುವಿನ ಅಡಿಯಲ್ಲಿ ಇಟ್ಬಿಡಿ. ಬೀರುವಿನ ಅಡಿಯಲ್ಲಿ ಇಡೋದಕ್ಕೆ ಸಾಧ್ಯ ಆಗದೆ ಹೋದ್ರೆ ಬೀರುವಿನ ಮೇಲೆ ಇಟ್ಕೊಳ್ಳಿ. ಇಟ್ಬಿಟ್ಟು ಇದನ್ನ ಬೆಳಗಿನ ತನಕ ಹಾಗೆ ಬಿಡ್ಬೋದು, ಅಥವಾ ವಿಜಯದಶಮಿ ಕಳೆಯೋ ತನಕ ಕೂಡ ಬಿಡ್ಬೋದು. ಇವತ್ತು ಬೆಳಗ್ಗೆ ಕೂಡ ತೆಗಿಬೋದು, ಮರುದಿನ ಬೆಳಗ್ಗೆ ಕೂಡ ತೆಗಿಬೋದು. ಎರಡೂ ದಿನ ಕೂಡ ಶುಭ ದಿನ ಆಗಿದೆ. ವಿಜಯದಶಮಿ ಕಳೆದ ನಂತರ ಅಂದರೆ ಗುರುವಾರ ಕಳೆದ ನಂತರ ತೆಗಿಬೋದು. ಆದರೆ ಆ ದಿನ ಶುಕ್ರವಾರ ಇರೋದ್ರಿಂದ ಉಪ್ಪನ್ನು ಹೊರಗಡೆ ಚೆಲ್ಲೋದು ಬೇಡ. ನೀವು ಗುರುವಾರ ಬೆಳಗ್ಗೆನೇ ಇದನ್ನು ತೆಗಿಬೋದು, ಇಲ್ಲಾಂದರೆ ಶನಿವಾರದ ತನಕ ಬಿಟ್ಬಿಟ್ಟು ಶನಿವಾರ ಕೂಡ ತೆಗಿಬೋದು. ಈ ಒಂದು ಉಪ್ಪನ್ನು ತೆಗೆದು ಹತ್ತಿರದಲ್ಲಿ ಯಾವ್ದಾದ್ರು ನದಿಯೋ ಕೆರೆಯೋ ಬಾವಿಯೋ ಏನಾದರೂ ಇರಲಿ ಅಲ್ಲಿ ನೀವು ಹಾಕ್ಬೋದು, ಅಥವಾ ಯಾರೂ ತುಳಿದಿಲ್ಲಿರುವಂಥ ಜಾಗದಲ್ಲಿ ಒಂದಷ್ಟು ದೂರ ತೆಗೆದುಕೊಂಡು ಹೋಗಿ ಇದನ್ನು ನೀವು ಇಡಬೇಕಾಗತ್ತೆ. ಈ ಒಂದು ರಹಸ್ಯ ಪರಿಹಾರ ಮಾಡ್ಕೊಂಡು ನೋಡಿ, ಹಣದ ವೃದ್ಧಿ ಆಗುತ್ತೆ, ಹಣಕಾಸಿಗೆ ಬಂದಿರುವಂಥ ದೋಷಗಳೆಲ್ಲ ನಿವಾರಣೆ ಆಗುತ್ತೆ, ಒಟ್ಟಾರೆಯಾಗಿ ಕಷ್ಟಗಳಿಂದ ದೂರ ಬರ್ತೀರಾ. ಅದ್ಭುತವಾದಂಥ ದಿನದಂದು ಈ ಅದ್ಭುತ ಪರಿಹಾರವನ್ನು ಮಾಡಿಕೊಂಡು ಕಷ್ಟ ಕಾರ್ಪಣ್ಯಗಳನ್ನು ದೂರ ಮಾಡಿಕೊಂಡು ಅಖಂಡ ರಾಜಯೋಗವನ್ನು ಪಡೆದುಕೊಳ್ಳಿ. ವಿಡಿಯೋ ಉಪಯುಕ್ತವಾಗಿದ್ದರೆ ವಿಡಿಯೋಕ್ಕೊಂದು ಲೈಕ್ ಕೊಟ್ಟು, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.